ಈ ಟ್ರ್ಯಾಕ್ಟರ್ ವಿಡಿಯೋ ಮಾಡೋಕ್ಕೆ ಇಟಾಚಿ ಸಮೇತ ತೊಗೊಂಬಂದಿದ್ದೀನಿ ಗಾಡಿನ.
ಇದು ಹೋದ್ ವಿಡಿಯೋದಲ್ಲಿ ನೀವು tempo ox ನೋಡಿದ್ರಿ, ಇದು ಬಲ್ವಾನ್ ಅಂತ, ಇದು ಅಪ್ಗ್ರೇಡ್ ವರ್ಷನ್ ಇದು.
ಫೋರ್ಸ್ ಮೋಟರು ಟ್ರ್ಯಾಕ್ಟರ್ನ ಲಾಂಚ್ ಮಾಡ್ತಿದ್ದು ಬರೀ ಅಗ್ರಿಕಲ್ಚರ್ ಕೆಲ್ಸಕ್ಕಲ್ಲ, ಟ್ರಾನ್ಸ್ಪೋರ್ಟ್ಗೂ ಯೂಸ್ ಆಗಲಿ ಅಂತ.
ಎರಡು ಬಲ್ಬಾನೇ ಇರೋದು, ಎರಡು ಸಖತ್ತಾಗಿರೋ ಗನ್ ಗನ್ ಇದ್ದಂಗೆ ಗಾಡಿ.
ಹಾ,
ಈ ಗಾಡಿ ಬಗ್ಗೆ ಅಲ್ಲಿ ಇಲ್ಲಿ ಕೇಳಿ ತಿಳ್ಕೊಂಡಾಗ ಎರಡು ಪ್ರಾಬ್ಲಮ್ಸ್ ಹೇಳಿದ್ರು, ಗೇರ್ ಬಾಕ್ಸ್ ಮತ್ತೆ ಸ್ಟೇರಿಂಗ್ ಬಗ್ಗೆ.
ಒಂಚೂರು ಏನು ತೊಂದ್ರೆ ಇಲ್ದಂಗೆ ಎಂತ ಇಕ್ಕಟ್ಟಿನ ಜಾಗದಾಗ ಗಾಡಿ ಎತ್ಕೊಂಡ್ಬರ್ಬೋದು.
ಆ ಟೈಮಲ್ಲಿ ಇದೇ ಗಾಡಿ ಬೇಕು ಅಂತ ತುಂಬಾ ಇಷ್ಟಪಟ್ಟು ತಗೊಂಡಿರೋರು ಇದ್ದಾರೆ. ಕಲ್ಟಿವೇಶನ್ಗೆ, ಪ್ಲೋಯಿಂಗ್ಗೆ, ರೋಟಾವೇಟರ್ಗೆ, ಲೋಡಿಂಗಿಗೆ ಮಸ್ತಾಗಿ ಪವರ್ ಕೊಡ್ತಾ ಇತ್ತು ಈ ಗಾಡಿ.
ಎಂತ ರ್ಯಾಂಪ್ ಒಳಗುವೆ ಚಾಲೆಂಜ್ ಮೇಲೆ ಗಾಡಿ ಎತ್ಕೊಂಡ್ ಬಂದಿದ್ದೀನಿ.
ಇವತ್ತು ನಮ್ಮ ಹತ್ರ ಇದೆ Balwan four hundred D L X. ಈ ಗಾಡೀಲಿ one point nine litre engine ಬರುತ್ತೆ, three cylinder, forty H P ಗಾಡಿ, ಒನ್ ಟೆನ್ ಮ್ಯಾಕ್ಸಿಮಮ್ ಟಾರ್ಕ್ನ ಪ್ರೊಡ್ಯೂಸ್ ಮಾಡುತ್ತೆ ಈ ಗಾಡಿ.
ಇದು ಗೇರ್ ಬಾಕ್ಸ್ ಬಂದ್ಬಿಟ್ಟು ಸಿಂಕ್ರೋಮೆಕ್ಸ್ ಗೇರ್ ಬಾಕ್ಸೇ ಬರುತ್ತೆ. ಇದನ್ನು ಒಂದು ಚಿಕ್ಕ ಗೇರಲ್ಲೇ ನಿಮಗೆ high gear, reverse gear, extra gear ಬರುತ್ತೆ. ಇನ್ನು ಸ್ಪೀಡ್ ಬಂದ್ಬಿಟ್ಟು ರಿವರ್ಸು ಸೇಮ್ ಇರುತ್ತೆ, ಫ್ರಂಟು ಸೇಮ್ ಇರುತ್ತೆ.
ಈ ಗಾಡಿಲಿರೋದು ಮರ್ಸಿಡಿಸ್ ಡಿರೈವ್ಡ್ ಇಂಜಿನ್ನು. ನಂಬ್ತೀರಾ? ನಂಬಲೇಬೇಕು. ಫೋರ್ಸ್ ಮೋಟರು ತುಂಬಾ ವರ್ಷದಿಂದ ಟೆಕ್ನಿಕಲ್ ಕೊಲಾಬ್ರೇಷನ್ ಮಾಡ್ಕೊಂಡಿದ್ದಾರೆ ಮರ್ಸಿಡಿಸ್ ಬೆಂಜ್ ಜೊತೆ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಕತೆ ಇದ್ದಂಗಿದೆಯಲ್ಲಪ್ಪಿ.
ಇದು ಮೈನ್ ಟ್ರಾನ್ಸ್ಮಿಷನ್, ನಾಲ್ಕು ಗೇರ್ ಬರುತ್ತೆ. ಇದು engine speed range converter, high low ಮತ್ತು ರಿವರ್ಸು. ಇದ್ರಲ್ಲಿ ಗೇರ್ ಹಾಕ್ಬಿಟ್ಟು ಈ ಗೇರ್ ಹಾಕೊಂಡ್ರೆ ಸಾಕು, ಈ ಗೇರ್ನ ಮುಟ್ಟಂಗೆ ಇಲ್ಲ.
ಯಾವುದೂ ಅರ್ಥ ಆಗಲ್ಲ. ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದೀವಿ ಅಷ್ಟೇ.
ಆಕ್ಸ್ಗೂ ಇದಕ್ಕೂ ಏನು ವ್ಯತ್ಯಾಸ ಏನಿಲ್ಲ. ಇದು ಸ್ವಲ್ಪ ಎಚ್ ಪಿ ಕಮ್ಮಿ ಇರೋದ್ರಿಂದ ಸ್ವಲ್ಪ ಚಿಕ್ಕದಾಗೈತೆ ಅಷ್ಟೇನೆ, ಬಿಟ್ಟರೆ ಸೇಮ್ ಬರುತ್ತೆ. ಕ್ಲಚ್ ಆಗಲಿ ಬ್ರೇಕ್ ಆಗಲಿ ಸೇಮ್ ಐತೆ ಆ ಗಾಡಿಗೂ ಈ ಗಾಡಿಗೂ.
ಈ ಗಾಡಿ ಡ್ಯೂಯಲ್ ಕ್ಲಚ್ ಬರುತ್ತೆ, ಆಯಿಲ್ ಇಂಬ್ರೇಸ್ಡ್ ಬ್ರೇಕ್ಸ್ ಬರುತ್ತೆ, ಮಲ್ಟಿ ಡಿಸ್ಕ್ ಬ್ರೇಕ್ಸ್ ಈ ಗಾಡಿಲಿರೋದು. ಆಕ್ಸಿಲೇಟರ್ ಪೆಡಲು ಇಲ್ಲೇ ಲೆಗ್ ರೂಮಲ್ಲೇ ಬರುತ್ತೆ. ಸೀಲ್ಡ್ ವೆಟ್ ಬ್ರೇಕ್ಸ್ ಇಲ್ಲೇ ಮೆನ್ಷನ್ ಮಾಡಿದ್ದಾರೆ. ಸ್ಟಿಕ್ಕರ್ ಕೂಡ ಹೋಗಿಲ್ಲ ಗುರು ಗಾಡಿದು, ಸ್ಟಿಕ್ಕರ್ ಕ್ವಾಲಿಟಿ ಹೆಂಗಿರೋಣ. ಗೇರ್ ಬಾಕ್ಸ್ ಅಲ್ಲಿ ಸ್ವಲ್ಪ ಆಯಿಲ್ ಲೀಕೇಜು ಕೆಲವೊಂದು ಗಾಡಿಲಿ, ಮತ್ತೆ ಗೇರ್ನ ರಫ್ ಆಗಿ ಯೂಸ್ ಮಾಡಂಗಿಲ್ಲ, ಸ್ಮೂತ್ ಆಗಿ ಮೋಷನ್ ತಕ್ಕನಾಗೆ ಗೇರ್ ಕೊಡಬೇಕು. ಏನಕ್ಕೆ ಅಂದ್ರೆ ಈ ಗಾಡಿಲಿರೋದು ಸಿಂಕ್ರೋಮೆಸ್ ಗೇರ್ ಬಾಕ್ಸ್, ಇಲ್ಲಾಂದ್ರೆ ಡಬಲ್ ಗೇರಿಗೆ ಬೀಳೋ ಚಾನ್ಸಸ್ ತುಂಬಾ ಇರುತ್ತೆ. ಗಾಡಿ ಗೇರಿಗೆ ಬೀಳ್ತಿಲ್ಲ ಗುರು. ಓ ಓ ಡಬಲ್ ಗೇರಿಗೆ ಬಿದ್ದಿದೆ.
ಆ ಡ್ರೈವರ್ ವಂಶಕ್ಕೆ ಡೇಂಜರ್ ನೀನು.
ಈ ಗಾಡಿಲಿ ಸೈಲೆನ್ಸರ್, ಏರ್ ಫಿಲ್ಟರ್ ಎಲ್ಲ ಔಟ್ ಸೈಡೇ ಬರುತ್ತೆ. ಈ ಗಾಡಿಲಿ ಫ್ರಂಟ್ ಅಲ್ಲೇ ಫೋರ್ಸ್ ಲೋಗೋ ಬರುತ್ತೆ, ಔಟ್ ಸೈಡ್ ಅಲ್ಲಿ ಹೆಡ್ ಲ್ಯಾಂಪ್ಸ್ ಇದೆ.
ಆಯಿಲ್ಗಳು ಬಂದ್ಬಿಟ್ಟು ಗೇರ್ ಬಾಕ್ಸೇ ಸಪ್ರೇಟ್ ಬರುತ್ತೆ, ಹೈಡ್ರೋಲಿಕ್ಕು ಸಪ್ರೇಟ್ ಬರುತ್ತೆ, ಇಂಜಿನ್ ಸಪ್ರೇಟ್ ಬರುತ್ತೆ. ಮಾಮೂಲಿ ಎಲ್ಲ ನಾರ್ಮಲ್ ಆಗಿ ಎಲ್ಲ ಗಾಡಿಗಳಲ್ಲೂ gear box oil hydraulic work ಆಗುತ್ತೆ. ಬಟ್ ಇದು ಹೈಡ್ರೋಲಿಕ್ಕೇ ಸಪ್ರೇಟು. ಅದು ಆ ಫಿಲ್ಟ್ರು ಬಂದ್ಬಿಟ್ಟು ಹೈಡ್ರೋಲಿಕ್ ಫಿಲ್ಟ್ರ್. ಅದು ಗಾಡಿ ತಂದಾಗ್ಲಿಂದಲೂ ಅದೇ ಫಿಲ್ಟ್ರ್ ಇರುತ್ತೆ. ಫುಲ್ ಆ ಗಾಡಿ ನಾವು ಮಾರಿದ್ರು ಅದೇ ಫಿಲ್ಟ್ರ್ ಇರುತ್ತೆ, ಚೇಂಜ್ ಮಾಡೋ ಅವಶ್ಯಕತೆ ಇರಲ್ಲ ಇದರಲ್ಲಿ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಈ ಗಾಡಿಗೆ ಇವರೇ ಆಪ್ರೇಟ್ರು. ಬಲ್ವಾನ್ ಐತೆ ಇವ್ರ ಹತ್ರ, ಎರಡು ಗಾಡಿನೂ ಬಲ್ವಾನೇ ಇರೋದು.
Mercedes Benz O M series diesel engine ಏನಿದೆ ಅದು ಡಿಸೈನ್ ಮತ್ತೆ ಟೆಕ್ನಾಲಜಿನ ಫೋರ್ಸ್ ಮೋಟಾರು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಟ್ರಾನ್ಸ್ಪೋರ್ಟ್ ಮತ್ತೆ ಅಗ್ರಿಕಲ್ಚರ್ ವೆಹಿಕಲ್ಸ್ಗೆ. ಗಾಡಿಲಿ ಲೆಗ್ ರೂಮ್ ಸ್ಪೇಸಿಂಗ್ ಎಲ್ಲ ಚೆನ್ನಾಗಿದೆ. ಈ ಟ್ರ್ಯಾಕ್ಟರ್ನ ಯೂಸ್ ಮಾಡ್ತಾ ಇರೋದು ಬರೀ ಇಟಾಚಿ ಓರೋಕಷ್ಟೇ, ನೇಗ್ಲಲ್ಲಿ ಹಾಕಿಲ್ಲ.
ಲಿಫ್ಟ್ ಆರ್ಮ್ ಎಲ್ಲ ಜಾಮ್ ಆಗಿಬಿಟ್ಟಿದೆ, ಹಾಗೆ ಸ್ಟ್ರಕ್ ಆಗಿಬಿಟ್ಟಿದೆ. ಹೈಡ್ರಾಲಿಕ್ಸಲ್ಲಿ ಸಾವಿರದ ನಾನ್ನೂರು ಕೆ ಜಿ ಲಿಫ್ಟಿಂಗ್ ಕೆಪಾಸಿಟಿ ಬರುತ್ತೆ. A D D C system ಇದೆ, automatic depth and draft control ಮತ್ತು ತ್ರೀ ಪಾಯಿಂಟ್ ಲಿಂಕೇಜು.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಎರಡು ಲಿಫ್ಟ್ ಆರ್ಮು ಮತ್ತು ಇಲ್ಲೊಂದು ಟಾಪ್ ಲಿಂಕ್ ಹಾಕೋದು. ಹುಕ್ ಬೆಡ್ಡಿಂಗ್ ಇದೆ, ಪಿ ಟಿ ಒ ಶಾಫ್ಟ್ ಒಳಗಡೆ ಇದೆ. ಈ ಗಾಡೀಲಿ sixty litre fuel tank capacity ಬರುತ್ತೆ. Diesel pump, diesel filters, diesel injectors ಎಲ್ಲ ಬಾಷ್ ಕಂಪ್ನಿದು ಹಾಕಿದ್ದಾರೆ. ಇಲ್ಲೇ ಮೆನ್ಷನ್ ಮಾಡಿದ್ದಾರೆ ಬಾಷ್ ಅಂತ. ಎಷ್ಟೋ ಜನಕ್ಕೆ ಇದು ಗೊತ್ತಿಲ್ಲ, ಆಲ್ಮೋಸ್ಟ್ ಇಂಜಿನ್ ಅಲ್ಲಿ cam shaft engine block inside ಇರುತ್ತೆ. ಓವರ್ ಹೆಡ್ ಕ್ಯಾಮ್ ಶಾಫ್ಟ್ ಅಂತ ಮೆನ್ಷನ್ ಮಾಡಿದ್ರೆ cam shaft cylinder head top ಅಲ್ಲಿ ಇರುತ್ತೆ.
ಯಾವ ಇವು ಇವೆಲ್ಲ?
ಇದರಿಂದ ಏನು ಉಪಯೋಗ ಅಂದ್ರೆ ಇಂಜಿನ್ ರನ್ನಿಂಗ್ ಸ್ಮೂತ್ ಆಗಿರುತ್ತೆ, ಮತ್ತೆ ಮೇಂಟೆನೆನ್ಸ್ ಕೂಡ ಈಸಿ ಆಗಿರುತ್ತೆ, ಫ್ಯೂಯಲ್ ಎಫಿಷಿಯನ್ಸಿ ಚೆನ್ನಾಗಿರುತ್ತೆ ಮೈನು.
ಇವರು ತುಂಬಾ ವರ್ಷದಿಂದ ಇವರು ಡ್ರೈವರು. ಮಿನಿಮಮ್ ಒಂದ ನಮ್ಮ ಗಾಡಿಗಳು ಒಂದ್ ಏಳೆಂಟವು ನಮ್ಮ ಊರಲ್ಲಿ. ಅವ್ರಿಗೆ ಕೇಳ್ರಿ ಗಾಡಿಗಳು ಹೆಂಗವೆ ಅಂತ ಇದು.
ಇವತ್ತು ಎಂತ ಲೋಡಿಂಗ್ ಆಗಲಿ ಇದಾಗ್ಲಿ ಯಾವುದೇ ಕಾರಣಕ್ಕೂ ನಾವು ಒಂಚೂರು ಎಫೆಕ್ಟ್ ಇಲ್ದಂಗೆ ಗಾಡಿ ಓಡಿಸ್ತಾ ಇದೀನಿ.
ಫೋರ್ಸ್ ಕಂಪ್ನಿ ಟ್ರ್ಯಾಕ್ಟರ್ ಪವರ್ ಬಗ್ಗೆ ತಿಳ್ಕೊಬೇಕು ಅಂದ್ರೆ ಒಂದು ಎಕ್ಸಾಂಪಲ್ ಆಕ್ಸ್ ಟ್ವೆಂಟಿ ಫೈವ್. ಈ ಟ್ರ್ಯಾಕ್ಟರ್ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. Twenty seven H P consider ಮಾಡ್ತಾರೆ, ಆದ್ರೆ ಅದು ಕೊಡೋ ಪವರ್ ತರ್ಟಿ ಎಚ್ ಪಿ ರೇಂಜಿಗನ್ನ ಕೊಡುತ್ತೆ. ಅದನ್ನ ಹೇಳಿದ್ರೆ ಅರ್ಥ ಆಗಲ್ಲ, ಗಾಡಿ ಇಟ್ಟಿರೋರ್ನ ಒಂದ್ಸಲ ಕೇಳಿ ನೋಡಿ, ಇಲ್ಲ ಓಡಿಸ್ ನೋಡಿ, ಅವಾಗ ಗೊತ್ತಾಗುತ್ತೆ.
ಸರಿ ಬಿಡು.
ಸ್ಟೇರಿಂಗ್ ವೀಲ್ ಎಲ್ಲ ದೊಡ್ಡದಾಗಿ ಚೆನ್ನಾಗಿದೆ. ಇಲ್ಲಿ ಹ್ಯಾಂಡ್ ಥ್ರಾಟಲ್ ಲಿವರು, ಇಲ್ಲಿ ಆರ್ ಪಿ ಎಂ ಮೀಟರ್ ಮತ್ತು ಓಡೋಮೀಟರ್ ಇದೆ. Oil pressure gauge, amps meter, ಈ ಸೈಡು ಟೆಂಪರೇಚರ್ ಗೇಜ್ ಬರುತ್ತೆ ಮತ್ತೆ ಫ್ಯೂಲ್ ಗೇಜು. ಎಲ್ಲ ಮೀಟರ್ಸ್ ಮೇಲೂ ಫೋರ್ಸ್ ಲೋಗೋ ಇದೆ. ಆಲ್ಟರ್ನೇಟರು ಮತ್ತೆ ಸ್ಟಾರ್ಟರು ಲುಕಾಸ್ ಟಿ ವಿ ಎಸ್ ಹಾಕಿದ್ದಾರೆ ಗಾಡಿಲಿ. ಇದು ಬ್ಯಾಟ್ರಿ ಬಾಕ್ಸು ಔಟ್ ಸೈಡ್ ಇದೆ. ಫೋರ್ಸ್ ಕಂಪ್ನಿ ಟ್ರ್ಯಾಕ್ಟರ್ಸ್ ಅಲ್ಲಿ ಪವರ್ ಸಖತ್ತಾಗಿದೆ, ಹಂಗಿದೆ ಹಿಂಗಿದೆ ಅಂತ ಎಲ್ಲ ಹೇಳ್ತಾ ಇದ್ದೀನಿ, ಆದ್ರೆ ಕಂಪ್ನಿನೇ ಕ್ಲೋಸ್ ಆಗಿದೆ.
ಇವ್ನ ಯಾವನ ಸೆಡೆ ನನ್ ಮಗ.
ಮೈನ್ ರೀಸನ್ ಅವರಿಗೆ ಟ್ರ್ಯಾಕ್ಟರ್ ಬಿಸ್ನೆಸ್ ಇಂದ ಅಷ್ಟು ಪ್ರಾಫಿಟ್ ಸಿಕ್ಕಿಲ್ಲ. ಇದು headlight on and off switch. ಈ ಸೈಡ್ ಆರನ್ ಇದೆ, ಆರನ್ನೇ ಬರ್ತಿಲ್ಲ, ಇವಾಗಲೂ ಬರ್ತಿಲ್ಲ ಗುರು.
ನಾನು ಹೇಳ್ದೆ ಅಲ್ಲ, ಲೌಡಾನು ಆಗಲ್ಲ ಅಂತ.
ಖಾಲಿ ಟ್ರೈಲರ್ ಆದ್ರೆ ಆರಾಮಾಗಿ ರಿವರ್ಸ್ ಹೊಡಿಬೋದು. ಇಟಾಚಿ ಬೇರೆ ಐತೆ, ಆ ಕಡೆ ಮರ ಬೇರೆ, ಹುಷಾರಾಗಿ ಹೊಡಿಬೇಕು ಗುರು. ಆಮೇಲೆ ಹೆಚ್ಚು ಕಮ್ಮಿ ಆದ್ರೆ.
ನೋಡು, ಇಲ್ಲಿಂದ ಇಲ್ಲಿ ತನಕ ಮಂದವಾಗಿ ಹಚ್ಚು.
ಫ್ರಂಟು ಅಡ್ಜಸ್ಟಬಲ್ ಆಕ್ಸೆಲ್ ಬರುತ್ತೆ, ಎಷ್ಟಕ್ಕೆ ಬೇಕೋ ನೀವು ಅಡ್ಜಸ್ಟ್ ಮಾಡ್ಕೊಬೋದು. ಇಲ್ಲಿ ಹೋಲ್ಸ್ ಇದೆ ಅಡ್ಜಸ್ಟ್ ಮಾಡೋಕ್ಕೆ, ಸ್ಟ್ರೈಟ್ ಆಕ್ಸೆಲ್ಲು. ಈ ಗಾಡೀಲಿ ಸ್ಟೇರಿಂಗ್ ಕಿಟ್ ಏನಿದೆ ಫುಲ್ಲು ರಾನೆ ಕಂಪ್ನಿದು ಹಾಕಿದ್ದಾರೆ. ಟೆಂಪಾಕ್ಸಲ್ಲೂ ರಾನೇದಿತ್ತು, ಈ ಗಾಡಿಲೂ ರಾನೇದೇ ಹಾಕಿದ್ದಾರೆ. Four hundred D L X ಅಂತ ಇದೆ. ಡಿ ಎಲ್ ಎಕ್ಸ್ ಅಂದರೆ ಲಕ್ಸುರಿ ಗಾಡಿ ಅಂತ ಆ ಟೈಮಲ್ಲಿ ಇದು. ಲುಕ್ಸಲ್ಲೆಲ್ಲ ಗಾಡಿ ಚೆನ್ನಾಗೇ ಇದೆ, ಕಳಿಯಂಗೇನಿಲ್ಲ. ಬಲ್ವಾನ್ ಫೋರ್ ಹಂಡ್ರೆಡ್ ಅಲ್ಲೂ ವೇರಿಯಂಟ್ಸ್ ಬರುತ್ತೆ. Balwan four hundred D L X, Balwan four hundred super. ಈ ಸೂಪರ್ ಮಾಡಲ್ ಬಂದು ಟಾಪ್ ಎಂಡ್ ಇದ್ದಂಗೆ ಫೋರ್ ಸಿಲಿಂಡರ್ ಬರುತ್ತೆ ಮತ್ತೆ two point five litre engine ಬರುತ್ತೆ ಗಾಡಿಲಿ. ಇದು ಪೊಸಿಷನ್ ಕಂಟ್ರೋಲು, ನೇಗ್ಲನ್ನ ಎತ್ತೋಕೆ ಇಳ್ಸೋಕೆ ಮತ್ತೆ ಡೆಪ್ತ್ ಅಡ್ಜಸ್ಟ್ ಮಾಡೋಕ್ಕೆ ಯೂಸ್ ಮಾಡ್ತೀವಿ ಈ ಲಿವರ್ನ. ಈ ಲಿವರ್ ಬಂದ್ಬಿಟ್ಟು ಹೈಡ್ರಾಲಿಕ್ ಆಯಿಲ್ ಸಪ್ಲೈ, ಇದು ಟಿಪ್ಪರ್ ಎತ್ತಕ್ಕೆ ಯೂಸ್ ಮಾಡ್ತೀವಿ. ಗ್ರೌಂಡ್ ಕ್ಲಿಯರೆನ್ಸ್ ಸಖತ್ತಾಗಿದೆ ಗುರು ಗಾಡಿಲಿ. Dual speed P T O ಬರುತ್ತೆ, ಫೈವ್ ಫಾರ್ಟಿ ಮತ್ತು ತೌಸಂಡ್ ಆರ್ ಪಿ ಎಮ್. ಮಡ್ಗಾಡ್ ಮೇಲೆ ಕುತ್ಕೊಂಡ್ರೆ ಕಾಲಿಕ್ಕೊಳ್ಳೋಕೆ ಒಂದು ಫುಟ್ ರೆಸ್ಟ್ ಕೂಡ ಕೊಟ್ಟಿದ್ದಾರೆ, ಒಂದು ಮೆಟಲ್ ಟೂಲ್ ಬಾಕ್ಸು. ಈ ಕಂಪನಿ ಟ್ರ್ಯಾಕ್ಟರ್ಸ್ಗೆ ಕೆಲವೊಂದು ರೀಜನಲ್ಲಿ ಅಷ್ಟೇ ಡಿಮ್ಯಾಂಡ್ ಇದ್ದಿದ್ದು, ಎಲ್ಲ ಕಡೆ ಇರಲಿಲ್ಲ. ಎಷ್ಟೋ ಜನ ಈ ಗಾಡಿಲಿರೋ ಫೀಚರ್ಸ್ ಬಗ್ಗೆ ತಿಳ್ಕೊಂಡಿಲ್ಲ, ಪವರ್ ಬಗ್ಗೆ ತಿಳ್ಕೊಂಡಿಲ್ಲ, ಈ ಗಾಡಿನ ತಗೊಂಡ್ಲೇ ಇಲ್ಲ.
ನಾಚಿಕೆ ಆಗೋದಿಲ್ಲ ಈ ಥರ
Front tyre size six bar sixteen section ಬರುತ್ತೆ. Rear wheel twelve point four twenty eight section thirteen ಬರುತ್ತೆ. ಇವರು ಟ್ವೆಲ್ ಸೈಜ್ ಹಾಕ್ಸವ್ರೆ.
ಎರಡು ಗಾಡಿ ಅವೆ, ಎರಡು ಸಖತ್ತಾಗವೆ ಗಾಡಿ.
ಎರಡು ಗನ್ ಇದ್ದಂಗೆ ಐತೆ ಗಾಡಿ.
ಹ್ಞೂ, ಎಂಥದೇ ಅಪ್ಪಾದ್ರೂ ಇರಲಿ, ಕೆಸ್ರಾದ್ರು ಇರಲಿ.
ಎರಡು ಇಟಾಚಿಗೆ ತಂದಿರೋದು.
ಸುಮ್ಮನೆ ನುಗ್ತಾ ಇರ್ತತೆ ಗಾಡಿ.
ಹ್ಞೂ, ಎರಡು ಇಟಾಚಿಗೆ ತಂದಿರೋದು, ಇಟಾಚಿ ಇರೋಕ್ಕೆ.
ಇಬ್ರದ್ದು ಯಾದಗಿರಿ ಡಿಸ್ಟಿಕ್?
ಹ್ಞೂ ಅಣ್ಣ, ಇವು ಒಂದೇ ಊರು.
ಇಬ್ರದು ಯಾದಗಿರಿ ಡಿಸ್ಟಿಕ್, ಒಂದೇ ಊರು.
ಮಿನಿ ಟ್ರ್ಯಾಕ್ಟರ್ಸ್ಗೆ ಒಳ್ಳೆ ಡಿಮ್ಯಾಂಡು ಇತ್ತು ಮತ್ತೆ ಸೇಲಿಂಗು ಇತ್ತು. ಆದರೂ ಈ ಕಂಪನಿ ಕ್ಲೋಸ್ ಆಯಿತು. ಯಾರು ಈ ಕಂಪನಿ ಟ್ರ್ಯಾಕ್ಟರ್ಸ್ನ ತಗೊಂಡಿದಾರೋ ಅವರೇ ನಿಜವಾದ ಬುದ್ಧಿವಂತರು. ಮಡ್ಗಾರ್ಡ್ಗೂ ಮತ್ತೆ ಟೈರ್ಗೆ ಗ್ಯಾಪ್ ನೋಡಿ ಎಷ್ಟಿದೆ. ಇದಕ್ಕೆ ಬರೋದು ತರ್ಟೀನ್ ಇಂಚಸ್ಸು, ಇವರು ಟ್ವೆಲ್ ಇಂಚಸ್ ಟೈರ್ ಹಾಕ್ಸಿದಾರೆ ಗಾಡಿಗೆ.
ನಿಮ್ಗೆ ಯಾಕೆ ಬೇಕದು?
ಫ್ರಂಟಲ್ಲಿ ಒಂದು ಬಂಪರ್ ಇದೆ. ಸೈಲೆನ್ಸರ್ಗೆ ಈಟ್ ಗಾರ್ಡ್ ಕೂಡ ಕೊಟ್ಟಿದ್ದಾರೆ. ಇದು ಸ್ಟಾಕ್ ಅಲ್ಲೇ ಬರುತ್ತೆ.
ಆ ಕಡೆ ಆ ಕಡೆ ತೆಗಿ.
ತೆಗ್ದೈತೆ.
ತಗೋಯ್ತ ಏನಿದ್ರು ಟ್ಯಾಂಕ್ ಬಗ್ಗೆನಾ?
ಬಾ, ಐವತ್ತೈದು ಲೀಟ್ರ್ ಟ್ಯಾಂಕು,
ಹಾ, ಐವತ್ತೈದು ಲೀಟರ್
ಟ್ಯಾಂಕ್ ಎಷ್ಟಿದೆ? ಅರವತ್ತು ಲೀಟರ್ ಅಲ್ವಾ ಬರೋದು?
ಐವತ್ತೈದು
ಕಣಣ್ಣ.
ಐವತ್ತೈದು ಲೀಟ್ರಾ?
ಐವತ್ತೈದು ಲೀಟ್ರು.
ಐವತ್ತೈದು ಲೀಟ್ರು.
ಫ್ರಂಟಲ್ಲೇ ರೇಡಿಯೇಟರ್ ಬರುತ್ತೆ.
ಹ್ಞೂ.
ಗಾಡಿ ಎಷ್ಟಾಗುತ್ತೋ ಅಷ್ಟು ಕಂಪ್ರೆಸ್ ಮಾಡ್ಬಿಟ್ರಲ್ವಾ.
ಹ್ಞೂ.
ಸೀಟಿಂಗ್ ಕಂಫರ್ಟ್ ಎಲ್ಲ ಚೆನ್ನಾಗಿದೆ. ಅಡ್ಜಸ್ಟಬಲ್ ಸೀಟು, ವೆಯ್ಟಿಗೆ ತಕ್ಕನಾಗ ಅಡ್ಜಸ್ಟ್ ಮಾಡ್ಕೊಬೋದು ಸೀಟ್ನ. ಗಾಡಿ ಟಾಪ್ ಗೇರಲ್ಲಿದೆ. ಹಿಂದ್ಗಡೆ ಮೂರು ಟನ್ ಇರೋ ಇಟಾಚಿ ಇದೆ. ಟಾಪ್ ಗೇರಲ್ಲೇ ನಾನು ಗಾಡಿ ಮೂವ್ ಮಾಡ್ತೀನಿ. ಆರಾಮ್ಸಾಗಿ ಮೂವ್ ಆಗ್ತಿದೆ ಗಾಡಿ. ಲೋ ಆರ್ ಪಿ ಎಮ್ ಅಲ್ಲೂ ಗಾಡಿ ಇನ್ಷಿಯಲ್ ಪಿಕಪ್ ಚೆನ್ನಾಗಿದೆ. ಟಾಪ್ ಗೇರಲ್ಲೂ ಒಳ್ಳೆ ಪುಲ್ ಕೊಡ್ತಾ ಇದೆ ಗಾಡಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.